Haldipur ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕಸದ ರಾಶಿ, ಸಾರ್ವಜನಿಕರ ಆರೋಗ್ಯಕ್ಕೆ ಅಪಾಯ, ತಕ್ಷಣ ಕ್ರಮಕ್ಕೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಒತ್ತಾಯ. ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಸದಸ್ಯರು Haldipur ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕಸ ನಿರ್ವಹಣೆಯ ದುಸ್ಥಿತಿಯನ್ನು ಪರಿಶೀಲಿಸಿದ ವೇಳೆ ಗಂಭೀರ ಅಸಮರ್ಪಕತೆ ಬಹಿರಂಗವಾಯಿತು. ಅಂಗಡಿಕಾರರು ಪ್ಲಾಸ್ಟಿಕ್ ಕಸವನ್ನು ರಸ್ತೆ ಪಕ್ಕಕ್ಕೆ ತೂರಿ ಹಾಕುತ್ತಿರುವುದು ಜೊತೆಗೆ ಕೆಲ ಅಂಗಡಿ ಮಾಲೀಕರು ಸಾರ್ವಜನಿಕರ ಕ್ಷೌರವಿನಿಂದ ಸಂಗ್ರಹವಾಗುವ ಕೂದಲನ್ನು ರಾಶಿ ರಾಶಿಯಾಗಿ ಹೆದ್ದಾರಿ ಪಕ್ಕಕ್ಕೆ ಬೀಸಾಡುತ್ತಿರುವುದು ಪತ್ತೆಯಾಗಿದೆ. ಪ್ಲಾಸ್ಟಿಕ್ಗಳನ್ನು ಬಡಗಣಿ ನದಿಗೆ ಹಾಕುತ್ತಿರುವುದು ಗಮನಕ್ಕೆ ಬಂದಿದೆ. ಸರ್ಕಾರ Haldipur ಗ್ರಾಮ ಪಂಚಾಯತಿಗೆ ಸಿಬ್ಬಂದಿ ವಾಹನ ಮತ್ತು ಕಸ ಸಂಗ್ರಹಣೆಗಾಗಿ ವಾಹನ ಒದಗಿಸಿದರೂ ಯಾವುದೇ ಪ್ರಯೋಜನವಾಗದೆ ಆ ವಾಹನಗಳನ್ನು ಪಂಚಾಯತ್ ಆವರಣದಲ್ಲಿಯೇ ನಿಲ್ಲಿಸಿ ಇಡಲಾಗಿದೆ ಎಂದು ದಾಮೋದರ್ ಅವರು ಆರೋಪಿಸಿದರು. ಈಗಾಗಲೇ ಹೆದ್ದಾರಿ ಪಕ್ಕದ ಕಸ ಕೊಳೆತು ದುರ್ವಾಸನೆ ಹರಡುತ್ತಿದ್ದು, ರೋಗ ಹರಡುವ ಎಲ್ಲ ಲಕ್ಷಣಗಳು ಕಾಣಿಸುತ್ತಿವೆ. ತಕ್ಷಣ ಕಸ ತೆರವುಗೊಳಿಸಲಾಗದಿದ್ದರೆ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ Haldipur PDO ವಿರುದ್ಧ ದೂರು ಸಲ್ಲಿಸಲಾಗುವುದೆಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಎಚ್ಚರಿಕೆ ನೀಡಲಾಗಿದೆ. ಈ ಪರಿಶೀಲನಾ ಸಂದರ್ಭದಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಅಗ್ನೆಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯಕ್, ಹಿರಿಯ ನಾಗರಿಕರಾದ ದಾಮೋದರ್, ಚಂದ್ರಕಾಂತ್, ನಾರಾಯಣ್ ಮತ್ತು ಶ್ರೀಕಾಂತ್ ಉಪಸ್ಥಿತರಿದ್ದರು.
ಇದು ಯಾವ ಪಂಚಾಯತ್ ಇದು?
ಇದು Haldipur.
ಹಾಂ, PDO ಬರ್ತಾರ ಇಲ್ಲಿ?
ಹಾಂ, ಬರುದು.
ಬರುದಿಲ್ಲ. ಅಲ್ಲೇ ರಾಶಿ ಆಗಾರಲ್ಲ ಕಸ?
ಅದೇ ಕಸ ರಾಶಿ ಹಾಕಿದ್ರೆ ಗಾಡಿ ಬರ್ತಿತ್ತು ಮುಂಚೆ.
ಹಾಂ, ಈಗ ಬರುದಿಲ್ಲ. ಈಗ ಹಾಗೆ ಅಲ್ಲೆಲ್ಲ ಹೊತ್ತಾಗ ಹೋಗ್ತಾರೆ.
ಅಲ್ಲ, ಈಗೆಲ್ಲ ಅಂಗಡಿ ಅರ್ಧೇ ಹೊತ್ತಾಗ ಹೋಗುದು.
ಹಾಂ ಹಾಂ. ಹಾಂ, ಮತ್ತೆ ಚೊಕ್ಕ ಮಾಡ್ಬೇಕಲ್ಲ PDO ಅವರು, ಯಾರೂ ಬರುದಿಲ್ಲ.